So guys, welcome back to Prasannadhanush YouTube channel. Finally Guru, RCB ಅವರು ಕಂಟಿನ್ಯೂ ರೆಕಾರ್ಡ್ ಮಾಡಿದ್ದಾರೆ, 4ಕ್ಕೆ 4 ಮ್ಯಾಚ್ ಸೋತ್ಕೊಂಡು. ಸೊ ಮುಂಬೈ ಅವರು ನೋಡಿ, ಎಂಥ ಮುಂಬೈ ಎಂಥ ಟೀಮ್ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗ್ತದೆ. ಸೊ ಅವ್ರು ಆ್ಯಕ್ಚುಲಿ 3 ಸೋತಿದ್ರು. ಸೊ ಕಂಟಿನ್ಯೂ ಸೋತ್ಕೊಂಡು ಬಂದು ಕಂಟಿನ್ಯೂ ಗೆಲ್ತಾ ಇದ್ದಾರೆ ಇವಾಗ. ಬಟ್ RCB ಅವ್ರು ಈ ಕೆಲಸ ಮಾಡ್ತಾ ಇಲ್ಲ ಗುರು. ವಿರಾಟ್ ಕೊಹ್ಲಿ ಅವ್ರು ಹೇಳಿದ್ರು ಇದು ಹೊಸ ಅಧ್ಯಾಯ ಅಂತ, ಅಲ್ಲ, ಇದು ನಮ್ಮದು ಮುಕ್ತಾಯ ಇಲ್ಲಿಗೆ. RCB ಫ್ಯಾನ್ಸ್ಗಳು ಒಂದು ಹೋಪ್ಸ್ ಇಟ್ಕೊಂಡಿದ್ರು ಮುಂಬೈ ಮೇಲೆ ಗೆಲ್ತಾರೆ, ಒಂದು ಟಾಸ್ಕ್ ಒಂದು ಆಚೆ ಬರುತ್ತೆ ಏನೋ ಅಂತ. ಬಟ್ ನಿನ್ನೆ ಎಲ್ಲ ಹೆಚ್ಚು ಕಮ್ಮಿ ಸ್ವಲ್ಪ ಚೆನ್ನಾಗೇ ಇತ್ತು. ಬಟ್ ನಮ್ಗೆ ಈಗ ಮೈನಸ್ ಪಾಯಿಂಟ್ ಎಲ್ಲಿ ಅಂತಂದರೆ ಬೌಲಿಂಗಲ್ಲಿ ತುಂಬ ಮೈನಸ್ ಪಾಯಿಂಟ್ ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ನೀವು 15 ಓವರ್ವರೆಗೂ ನೋಡಿ, ನಿನ್ನೆ ಹೊಡ್ಸ್ಕೊಂಡಿದ್ದು ನಾವು ಹೊಡೆದಿದ್ದ score 190. Credit goes to Dinesh Karthik, Faf du Plessis ಮತ್ತು ಪಟಿದಾರ್ಗೆ ಕೊಡಬೇಕು. ಪಟಿದಾರ್ ಒಂದು ಸ್ವಲ್ಪ ಪಾಸಿಟಿವ್ ರಿಸಲ್ಟ್ಸ್ ಕಾಣಿಸ್ತು. ಬಟ್ ಸ್ಟಿಲ್ 190 ಪ್ಲಸ್ನ ಟಾರ್ಗೆಟ್ನ ಬರೀ 15 ಓವರ್ಸಲ್ಲಿ ಚೇಸ್ ಮಾಡಿದ್ದಾರೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ನಮ್ಮ ಬೌಲಿಂಗ್ ಯಾವ ಥರ ಇದೆ ಅಂತ. ಅವ್ರು ಮುಂಬೈ ಅವ್ರ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ, ನಾನು ಇಲ್ಲ ಅಂತ ಒಪ್ಕೊಂತಿಲ್ಲ. ಬಟ್ 190 ಅಂತಂದ್ರೂ ಸ್ವಲ್ಪ ಪ್ರೆಷರಲ್ಲಿ ಇದ್ದೇ ಇರ್ತಾರೆ ಯಾರಾದ್ರೂ ಅಷ್ಟೇ. ಬಟ್ ಅವ್ರು ಅದನ್ನು 15 ಓವರ್ಸಲ್ಲಿ ಈಸಿಯಾಗಿ ಹೊಡಿತಾ ಇದ್ದಾರೆ ಅಂತಂದರೆ ಲೆಕ್ಕ ಹಾಕೊಳ್ಳಿ ನಮ್ಮ ಬೌಲಿಂಗ್ ಎಲ್ಲಿವರೆಗೂ ನಿಂತ್ಕೊಂಡಿದೆ ಅಂತ. ಸೊ ಯಾರೂ ಕೂಡ ನಿನ್ನೆ ಪಿಚ್ಚಿನ್ ಆಗಲಿಲ್ಲ. ಜಸ್ಪ್ರೀತ್ ಬುಮ್ರಾ ಅಂತೂ ನಮ್ಮನ್ನ ಬ್ಯಾಕ್ ಫುಟಲ್ಲಿ ತಳ್ಳಿಬಿಟ್ರು. So credit goes to Dinesh Karthik, ಅಲ್ಟಿಮೇಟಾಗಿ ಆಡಿದ್ರು ಲಾಸ್ಟಲ್ಲಿ. ಲಾಸ್ಟ್ ಟೂ ಓವರ್ಸಿಂದನೇ ಮ್ಯಾಚ್ ರನ್ಸು ಒಂದು 30-40 ರನ್ಸ್ ಮೂವ್ ಆಯಿತು. ಇಲ್ಲ ಅಂತಂದಿದ್ರೆ ನಾವು ಹೆಚ್ಚು ಕಮ್ಮಿ ಅರೌಂಡ್ 175 180ಗೆ ಲಾಸ್ಟ್ ಮಾಡ್ತಿದ್ವಿ. ದಿನೇಶ್ ಕಾರ್ತಿಕ್ಕಿಂದ ಪಾಪ ನಾವು 190 ಪ್ಲಸ್ ಸ್ಕೋರನ್ನ ಹೊಡೆದ್ವಿ. ಸೊ ಫೈನಲಿ ನಾನೇನೋ 190 ಪ್ಲಸ್ಸು ಸೋಲ್ತೀವಿ ಅಂತ ನನಗೆ ಆಗಲೇ ಫಸ್ಟೇ ಗೊತ್ತಾಗ್ಬಿಟ್ಟಿದೆ. ಯಾಕಂದರೆ ಪಿಚ್ ಇರೋದು ಆ ಥರ ಇದೆ ಗುರು, ಅದು ಡ್ಯೂ ಬರುತ್ತೆ. 200 ಪ್ಲಸ್ ನೀವು 220 ಹೊಡಿಬೇಕು ಮಿನಿಮಮ್, ನಾವು ಏನಾದರೂ ಇನ್ ಕೇಸ್ ಏನಾದರೂ ಡಿಫೆಂಡ್ ಮಾಡ್ಕೊಬೇಕು ಅಂತಂದರೆ. ಬಟ್ ಆ್ಯಕ್ಚುಲಿ RCB bowling ನೋಡ್ತಾ ಇದ್ರೆ ನಮ್ಗೆ 220ನೂ ಸಾಕಾಗಲ್ಲ, ಮಿನಿಮಮ್ 270 280 ಹೊಡಿಬೇಕಾಗುತ್ತೆ. ಅದನ್ನು ಗೆದ್ರು ಗೆದ್ಬಿಡ್ತಾರೆ ಗುರು, ಚೇಸ್ ಮಾಡ್ಬಿಟ್ಟು ಮುಂಬೈ ಅವ್ರು ಬೇಕಾರೆ. ಆ ಥರ ಬೌಲಿಂಗ್ ಇದೆ ನಮ್ಮದು. ಸೊ ಎಲ್ಲ ಅಟ್ಟರ್ ಫ್ಲಾಪು. ಸಿರಾಜ್ ಅಂತೂ ಫಾರ್ಮಲ್ಲಿಲ್ಲ. ನನಗೆ ಆ್ಯಕ್ಚುಲಿ ಏನಂತ ಗೊತ್ತಾಗ್ತಿಲ್ಲ. ನನಗೆ ಮ್ಯಾಕ್ಸ್ವೆಲ್ ಅವರು 0 ಕೈ ಕೊಟ್ಟರು. ಸೊ ಓಕೆ, ಮ್ಯಾಕ್ಸ್ವೆಲ್ ಅವರು ಫಸ್ಟ್ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಏನೋ ಹೊಡಿಯೋಕೆ ಹೋಗಿ ಔಟ್ ಆದರೂ ಎಲ್ಲ ಒಪ್ಕೊಳ್ಳೋಣ, ಫಾರ್ಮಲ್ಲಿಲ್ಲ. But Siraj Indian main bowler, ಟೆಸ್ಟ್ಗೆ ಆಡ್ತಾರೆ, ODIಗೆ ಆಡ್ತಾರೆ. ಟೆಸ್ಟ್ ಪ್ಲೇಯರ್ ಯಾರು ಇರ್ತಾರೋ ಅವ್ರು ಒಂದು ವಿಕೆಟಾರ ತೊಗೊಬೇಕು. ಬಟ್ ಈ ಸತಿ ಒಂದು ವಿಕೆಟು ಇಲ್ಲ. 5 ಮ್ಯಾಚಸ್ ಆಗಿದೆ, 6 ಮ್ಯಾಚಸ್ ಆಗಿದೆ ಸಾರಿ. ಸೊ 6 ಮ್ಯಾಚಸ್ಸಿಂದ ಒಂದು ವಿಕೆಟ್ ಇಲ್ಲ. ಅವ್ರ ಕಡೆ ನೋಡಿ ಬುಮ್ರಾ ಯಾವ ಥರ ಫಾರ್ಮಲ್ಲಿದ್ದಾರೆ ಅಂತಂದರೆ ಕಂಟಿನ್ಯೂ ಅವರು ಆ ಮನುಷ್ಯ ಒಂಥರ ಕಂಟಿನ್ಯೂ ಕನ್ಸಿಕ್ಯೂಟಿವ್ ಫಾರ್ಮಲ್ಲಿದ್ದಾರೆ. ಯಾವ ವರ್ಷನಾರ ತೊಗೊಳ್ಳಿ ಅವ್ರದ್ದು ಮಿನಿಮಮ್ ಎಕಾನಮಿ 8. ಇವತ್ತಿನ ಮ್ಯಾಚಲ್ಲಿ ಅವ್ರದ್ದು ಎಕಾನಮಿ ಬಂದ್ಬಿಟ್ಟು 4. ಸೊ ನನಗಂತೂ ನಿಜ ಹೇಳಬೇಕು ಅಂದರೆ Bumrah one of the best bowler in India ಅಲ್ಲ, throughout the world best bowler. ನನಗೆ ಆ್ಯಕ್ಚುಲಿ ಅವ್ರನ್ನ ನೋಡಿ ತುಂಬ ಖುಷಿ ಆಗೋಯ್ತು. 5 ವಿಕೆಟ್ಸ್ ಹಾಲ್ನ ತೊಗೊಂಡ್ರು. ಸೊ ಟೋಟಲಿ ಒಂಥರ ಬ್ಯಾಕ್ ಫುಟ್ನ ತಳ್ಬಿಟ್ರು RCB ಅವ್ರನ್ನ. ಬಟ್ ನಮ್ಮ ಕಡೆ ಪಾಸಿಟಿವ್ ಸೈನ್ ಏನಪ್ಪ ಅಂತಂದರೆ will Jackson ಆಡ್ಸಿದ್ರು. Will Jackson ಅವರು ಹೊಡಿಯಕ್ಕೆ ಅವ್ರ ಆಟ ಇರೋದೇ ಅದೇ ಥರ, ಹೊಡಿಯೋಕೆ ಹೋಗಿ ಔಟ್ ಆದರು. ಓಕೆ, ಪ್ರಾಮಿಸಿಂಗ್ ತೋರಿಸಿದ್ದಾರೆ. ಆ್ಯಂಡ್ ಆ ಮನುಷ್ಯನಿಗೆ ಬಾಲ್ ಬೀಳ್ತಾರೆ, ಬ್ಯಾಟ್ನ ಒಳ್ಳೆ ಬುಲೆಟ್ ಥರ ಹೊಡಿತಾ ಇದ್ರು. ಸೊ ನೆಕ್ಸ್ಟ್ ಮ್ಯಾಚು ಚಾನ್ಸ್ ಕೊಡಬೇಕಾಗುತ್ತೆ, ಒಂದೇ ಮ್ಯಾಚ್ಗೆ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಇದೇ ಥರನೇ ಅಂತ. Because ಈಗಾಗಲೇ Cameron Green 4 to 5 matches ಕೊಟ್ಟಿದ್ದಾರೆ. ಸೊ ನಿನ್ನೆ ಆ್ಯಕ್ಚುಲಿ ಒಂದು ಟೆಕ್ನಿಕಲ್ ಮೂವ್ ಏನಪ್ಪ ಅಂತಂದರೆ, ಸೊ ಕ್ಯಾಮರಾನ್ ಗ್ರೀನೇ ಬಿಡಬಾರ್ದಾಗಿತ್ತು ನನ್ನ ಪ್ರಕಾರ. ಯಾಕಪ್ಪ ಅಂತಂದರೆ ಕ್ಯಾಮರಾನ್ ಗ್ರೀನು ಮುಂಬೈ ಅವ್ರ ಮೇಲೆ ಆಡಿದ್ದಾರೆ, ಅವ್ರ ವೀಕ್ನೆಸ್ ಏನಂತ ಗೊತ್ತಿರುತ್ತೆ. ಸೊ ಎಲ್ಲ ಬೌಲರ್ಗೂ ಹೊಡೆಯೋ ಕ್ಷಮತೆ ಇದೆ. ಅದು ವ್ಯಾಂಕಡೆ ಸ್ಟೇಡಿಯಮಲ್ಲಿ ಆಡ್ತಾ ಇರೋದ್ರಿಂದ ಟಿಮ್ ಡೇವಿಡ್ ಯಾವ ಥರ ಇರ್ತಾರೋ ಅದೇ ರೀತಿ ಕ್ಯಾಮರಾನ್ ಗ್ರೀನ್ ಕೂಡ ಫಿನಿಶಿಂಗ್ ರೋಲೇ ಬರಬೇಕಾಗಿತ್ತು. ಬಟ್ ನಿನ್ನೆ ಸ್ವಲ್ಪ ಟೆಕ್ನಿಕಲ್ ಎರರ್ ಇತ್ತು. ಸೊ ಬೌಲರ್ ಬದಲು ಇವ್ರನ್ನೇ ತರ್ಬೋದಾಯಿತು. ಯಾಕಂದರೆ will Jackson ಕೂಡ ಬೌಲಿಂಗ್ ಮಾಡ್ತಿದ್ರು, ಕ್ಯಾಮರಾನ್ ಗ್ರೀನ್ ಕೂಡ 3 ಓವರ್ 4 ಓವರ್ ಮಾಡ್ಬೋದಾಯಿತು. ಸೊ ಇನ್ ಕೇಸ್ ಏನಾದರೂ ಕ್ಯಾಮರಾನ್ ಗ್ರೀನ್ ಇದ್ದಿದ್ರೆ ನಮ್ಗೆ ಇನ್ನೂ ಭಯ ಇರ್ತಿಲ್ಲ, ಇನ್ನೂ ಫಿಯರ್ಲೆಸ್ ಬ್ಯಾಟಿಂಗ್ ಆಡಿ ಅರೌಂಡ್ 210 220 ಹೊಡಿಬೋದಾಗಿತ್ತು. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಿಲ್ಲ. ನಿನ್ನೆ ಕಿಂಗ್ ಕೊಹ್ಲಿ ಅವರು ಕೂಡ ಒಂದು 10 ಬಾಲ್ಗೆ 10 ಬಾಲ್ ಆಡಿದ್ರು ಸ್ಟಾರ್ಟಿಂಗಲ್ಲಿ, ಒಂದು 5 ರನ್ನು 10 ರನ್ನು ಹೊಡೆದ್ರು ಅಷ್ಟೇ ಅವರು. ಸೊ ಅವರು ಕೂಡ ಗಾನ್ ಕೇಸು. ಸೊ ಮ್ಯಾಕ್ಸ್ವೆಲ್ 0. ಸೊ ಪಟಿದಾರು ಮತ್ತು ನಮ್ಮ ಕ್ಯಾಪ್ಟನ್ ಅವರು ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿ ಆಡಿದ್ರು. ಕ್ಯಾಪ್ಟನ್ ಅವರು ಸ್ವಲ್ಪ ಸ್ಟಾರ್ಟಿಂಗ್ ಸ್ಲೋ ಇನ್ನಿಂಗ್ ಸ್ಟಾರ್ಟ್ ಮಾಡಿದ್ರು, ಬಟ್ ಹೋಗ್ತಾ ಹೋಗ್ತಾ ಆಕ್ಸಿಲೇಟ್ ಮಾಡಿದ್ರು, ಬಟ್ ಅದು ಸಾಕಾಗಿಲ್ಲ. ಲಾಸ್ಟಲ್ಲಿ ದಿನೇಶ್ ಕಾರ್ತಿಕ್ ಅವ್ರು ಸಕ್ಕದಾಗಿ ಆಕ್ಸಿಲೇಟ್ ಮಾಡಿದ್ರು. ಆ್ಯಂಡ್ ಇದರಲ್ಲಿ ವೇಸ್ಟ್ ಕ್ಯಾಂಡಿಡೇಟ್ ಅನ್ಸಿದ್ದು ನನಗೆ ಅವ್ರು ಯಾರೋ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನೆನೆ ಚೌಹಾನ್, ಗೌರವ್ ಚೌಹಾನ್ ಏನೋ ಇರ್ಬೇಕು ಅನ್ಕೊಂತೀನಿ. ಸೊ ಅವ್ರು ಫಸ್ಟ್ ಮ್ಯಾಚಲ್ಲೂ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಕರ್ಕೊಂಬಂದ್ರು, ಅವತ್ತು ಆಡಲಿಲ್ಲ, ಇವತ್ತು ಆಡಲಿಲ್ಲ. ಕೆರಿಯರ್ ಹೋಯ್ತು ಅಂತಲೇ ಅನ್ಕೊಬೋದು ಆ್ಯಕ್ಚುಲಿ RCB ಕಡೆಯಿಂದ. ಸೊ ಅವ್ರನ್ನ ತುಳಿದ್ಬಿಟ್ಟಿದ್ದೀವಿ ನಾವು ಇವಾಗ. ಇನ್ನೇನಿದ್ರು ನಾವು ಇವಾಗ ಏನಪ್ಪ ಅಂತಂದರೆ ಯಾವುದೇ ಟಾಸ್ ಗೆದ್ರು ಫಸ್ಟ್ ಇಲ್ಲ ಬ್ಯಾಟಿಂಗ್ ತೊಗೊಂಡು ಚೆನ್ನಾಗಿ ಹೊಡಿಬೇಕು. ಒಂದು 220 230 ಆ ಥರ ಸ್ಕೋರ್ ಮಾಡಿದ್ರೆ ನಾವು ಡಿಫೆಂಡ್ ಮಾಡ್ಕೊಂಡು 5ರಿಂದನೋ ಇಲ್ಲ 2 ರನ್ನಿಂದನೋ ಗೆದ್ರು ಗೆಲ್ತೀವಿ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ದೇವರನ್ನೇ ಹೇಳ್ತೀನಿ, RCB bowling ಮೇಲಂತೂ ನಂಬಿಕೆ ಹೊಂಟೋಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ವರ್ಷ ಈಗ ಯಾರಪ್ಪ ಅಂತಂದರೆ ಇಂಡಿಯನ್ ಕೋಚ್ನ ತರಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತು ಡೊಮೆಸ್ಟಿಕ್ ಪ್ಲೇಯರ್ ಯಾರು ಆಡ್ತಾ ಇದ್ದಾರೆ ಅಂತ. ನೀವು ನೋಡ್ತಾ ಇರ್ಬೋದು ಈಗಾಗಲೇ IPL ಅಲ್ಲಿ ಪಂಜಾಬ್ ಟೀಮ್ ಕಡೆ ಶಶಾಂಕ್ ಸಿಂಗ್ ಆಗಿರ್ಬೋದು, ಅಶುತೋಷ್ ಆಗಿರ್ಬೋದು, ಮಯಾಂಕ್ ಅಗರ್ವಾಲ್ ಆಗಿರ್ಬೋದು. ಮಯಾಂಕ್ ಅಗರ್ವಾಲ್ ಬಂದ್ಬಿಟ್ಟು ಲಕ್ನೋಗೆ ಫಾಸ್ಟ್ ಬೌಲರ್ 150 145 ಪ್ಲಸ್ ಕ್ಲಿಕ್ ಮಾಡುವಂಥ ಯಂಗ್ಸ್ಟರ್ನ ಹುಡ್ಕೊಂಡ್ ಬಂದಿದ್ದಾರೆ ಇಂಡಿಯಾದಲ್ಲಿ ಅದನ್ನು. ಸೊ ಎಲ್ಲರೂ ಅಷ್ಟೇ ನೋಡಿ, ಎಲ್ಲ ಟೀಮಲ್ಲೂ ಹೈದರಾಬಾದ್ ತಗೊಳ್ಳಿ, ಉಮ್ರಾನ್ ಮಲಿಕ್ನ ಹುಡ್ಕೊಂಡಿದ್ದಾರೆ. ಸೊ ಈ ಕಡೆ ಲಕ್ನೋ ಬಂದರೆ ಆಯುಷ್ ಬದೋನಿ ಮತ್ತು ಇವರು, ಆ್ಯಂಡ್ ಈ ಕಡೆ ಕೋಲ್ಕತ್ತಾ ಕಡೆ ಬಂದರೆ ಮೊನ್ನೆ ಯಾರೋ ಒಬ್ಬ ಚಿಕ್ಕ ಹುಡುಗ ಪಾಪ, ಅವನು 18 ಇಯರ್ಸ್, ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಎಲ್ಲರೂ ಸೇರಿಕೊಂಡು ಒಟ್ಟಿನಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ಗಳನ್ನ ಫೈಂಡ್ ಮಾಡ್ತಾ ಇದ್ದಾರೆ because of Indian ಕೋಚಸ್ಗಳಿಂದ. But ನಮ್ಮ ಕಡೆ ಯಾರು ಅಂತ ಕೋಚಿಂಗ್, ಯಾಕೆ ಆ್ಯಂಡಿ ಫ್ಲವರ್ ಈ ಸತಿ ಕಂಪ್ಲೀಟ್ಲಿ ವೈಟ್ ವಾಶ್ ಆಗಿಬಿಟ್ಟಿದ್ದಾರೆ. ಯಾಕೆ ಅವ್ರ ಪ್ಲೇಯಿಂಗ್ ಲೆವೆನಲ್ಲೂ ಬೆಸ್ಟ್ ಪ್ಲೇಯಿಂಗ್ ಲೆವೆನ್ ಕೂಡ ಚೂಸ್ ಮಾಡ್ತಿಲ್ಲ. ಸೊ ಹೋಪ್ that next ವರ್ಷ RCB management ಒಂದು ಲೆಸನ್ನ ಕರ್ಕೊಂಡ್ಬರ್ತಾರೆ, ಲೆಸನ್ನ ಕಲ್ತ್ಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ಏನಾದರೂ ನೆಕ್ಸ್ಟ್ ವರ್ಷ RCB management old team change ಮಾಡಿ, ಸೊ ಕೋಚ್ನ ಬಂದ್ಬಿಟ್ಟು ಇಂಡಿಯನ್ ಕೋಚ್ನ ಇಟ್ಟು, ಸೊ ಆದಷ್ಟು ಇಂಡಿಯನ್ ಡೊಮೆಸ್ಟಿಕ್ ಪ್ಲೇಯರ್ನ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೋ ಅವ್ರನ್ನ ರೊಟೀನ್ ಮಾಡಿ, ಕ್ಯಾಂಪ್ ರೊಟೀನ್ ಮಾಡಿ ಅವ್ರನ್ನ ತೊಗೊಂಬರ್ಬೇಕಾಗುತ್ತೆ. ಆ್ಯಂಡ್ ಇನ್ನೂ ಹೇಳ್ಬೇಕು ಅಂತಂದರೆ ಈ ವರ್ಷ ಅಂತೂ ಈ ಸತಿ ಚಿಪ್ಪು ನಮ್ಮದೇ. ಸೊ ಹೇಳೋಕ್ಕಾಗಲ್ಲ, 2016 ಥರನೂ ರಿಪೀಟ್ ಆದರೂ ಆಗ್ಬೋದು. ನಾವು ಆವಾಗ ಇದೇ ಸಿಚುವೇಶನಲ್ಲಿ ಇದ್ವಿ. ಸೊ ಕಂಟಿನ್ಯೂಸ್ ಮ್ಯಾಚ್ನ ಗೆದ್ಕೊಂಬಂದ್ವಿ. ಲಾಸ್ಟ್ 5 out of 5 match ಗೆಲ್ಲೇಬೇಕಾಗಿತ್ತು, ಅದನ್ನು ನಾವು ಗೆದ್ದಿದ್ದೀವಿ. ಸೊ ಸ್ಟಿಲ್ ಹೋಪ್ಸ್ ಇದೆ, ಬಟ್ ಅದು depend upon Virat Kohli form ಹೆಂಗೆ ಕಂಟಿನ್ಯೂ ಮಾಡ್ತಾರೆ ಅಂತ ಒಬ್ಬರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇನ್ ಕೇಸ್ ಏನಾದರೂ ಓಲ್ಡ್ ಟೀಮ್ ಈ ಸತಿ ಚಿಪ್ಪಿನ್ ಆಗಿ ನಾವು ಗೆಲ್ಲೇಬೇಕು ಅಂತ ಏನಾದರೂ ಗೆದ್ದು ಆಡಿದ್ರೆ ಮಾತ್ರ RCB team ಒಂಥರ ಬೇರೆ ಲೆವೆಲಲ್ಲೇ ಕಾಣಿಸ್ಕೊಳ್ಳುತ್ತೆ. ಬಟ್ ನೋಡೋಣ, ಒಂದು ಮ್ಯಾಚ್ ನಾವು ಆಗಲೇ ಮುಂಬೈ ಮೇಲೆ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಸೊ ನೆಟ್ ರನ್ ರೇಟ್ ಅಂತೂ ನಮ್ಮನ್ನ ಸಾಯಿಸೇ ಬಿಟ್ಟಿದೆ, ಕೆಳಗಡೆ ಮೈನಸ್ ಟು ಮೈನಸ್ ಯಾವ್ದಿರುತ್ತೋ ಅದನ್ನು ಆಗ್ಬಿಟ್ಟಿದೆ ಈಗಾಗಲೇ. ಸೊ ಇನ್ನೇನಿದ್ರು ವಿನ್ನಿಂಗ್ ಕಡೆ ಫೋಕಸ್ ಮಾಡಬೇಕಾಗುತ್ತೆ ಅಷ್ಟೇ. ಬಟ್ ಹೆಚ್ಚು ಕಮ್ಮಿ 50-50, ಇವಾಗ 50 ನಾವು ಆಗಲೇ ಹೊರಗಡೆ ಹೋಗ್ಬಿಟ್ಟಿದ್ವಿ. ಇನ್ನು 50% ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ. ಸೊ ನೆಕ್ಸ್ಟ್ ಮ್ಯಾಚ್ ಕೂಡ ಹೈದರಾಬಾದ್ ಮೇಲಿದೆ. ಸೊ ನೋಡೋಣ, ಹೈದರಾಬಾದ್ ಹೋಮ್ ಗ್ರೌಂಡಲ್ಲಿರೋದ್ರಿಂದ ನಾವೇನಾದರೂ ಗೆಲ್ತೀವಾ ಇಲ್ಲ ಹೈದರಾಬಾದ್ ಹೊಡಿತಾರೋ ರೇಂಜ್ ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ. ಸೊ ಪ್ಯಾಟ್ ಕಮಿನ್ಸ್ ಬೇರೆ ಎಲ್ಲರನ್ನೂ ಈಗ ಧೋನಿನ ಸೈಲೆನ್ಸ್ ಮಾಡಾಯಿತು, ರೋಹಿತ್ ಶರ್ಮನು ಕೂಡ ಸೈಲೆನ್ಸ್ ಮಾಡಾಯಿತು. ಇನ್ನು ನೆಕ್ಸ್ಟ್ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಕಾಯ್ತಾ ಇದ್ದಾರೆ, ಅವರು ಸೈಲೆನ್ಸ್ ಮಾಡಬೇಕು ಅಂತ. ಸೊ ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then keep watching us, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.